ಕೋಟಿ ಬ್ರಹ್ಮಾಂಡೊಡೆಯ ಸಮರ್ಥ ಸದ್ಗುರು Yellalingeshwara ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲದಲ್ಲಿ ಶತಶತಕೋಟಿ ಪ್ರಣಾಮ ಸಲ್ಲಿಸುತ್ತಾ ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮುಂಭಾಗ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವವಾಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಜೀವನದೊಳಗೆ ಸರ್ವಶ್ರೇಷ್ಠ ಯಾವ ವಸ್ತು ಅಂತ ಕೇಳಿದ್ರೆ ಮೌನ. ಜೀವನಕ್ಕೆ ಈ ಜಗದೊಳಗೆ ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮನ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ. ಈ ಜನ್ಮ ಸಿಕ್ಕೈತೆ, ಇದಕ್ಕಿಂತಲೂ ಶ್ರೇಷ್ಠವಾದ ಜನ್ಮ ಮತ್ತೆ ಆ ಜನ್ಮ ಇಲ್ಲ. ಬಂದೇವಿ ಭವಕ್ಕೆ, ಮತ್ತು ಡ್ಯೂಟಿ ಮುಗಿತು, ಮತ್ತು ಸಿಗ್ತೋ ಸಿಗೋದೋ ಗೊತ್ತಿಲ್ಲ. ಎಲ್ಲಿ ತನಕ ಇದ್ದೇವೋ ಅಲ್ಲಿ ತನಕ ಕರ್ಮ ಭಾಳ ಚಂದ ನಾವು ನೋಡೇ ಮಾಡಬೇಕು, ತಿಳಿದೇ ಮಾಡಬೇಕು. ಯಾಕಂತ ಕೇಳಿದ್ರೆ ನಾಳೆಗೆ ನಾವು ಯಾವ ಜಾತಿ ಯಾವ ಧರ್ಮ ಅಂಬೋದು ನಾವು ಮುಂದಕ್ಕೆ ಒಯ್ಯಲ್ಲ. ನಮ್ಗೆ ಆ ಭಗವಂತ ಬಳಿ ನಾವು ಲೆಕ್ಕ ಕೊಡೋ ಟೈಮ್ನಾಗ ನಮ್ಮ ಕರ್ಮ ಲೆಕ್ಕ ಕೊಡ್ತೇವೆ ಹೊರ್ತ ಮತ್ತು ಯಾವ ಧರ್ಮ ಕೊಡಲ್ಲ. ಜಾತಿ ಧರ್ಮ ಬೇರೆ, ಧರ್ಮ ಬೇರೆ. ಧರ್ಮದಿಂದ ಮಾಡುವಂಥ ಕರ್ಮ ನಮ್ಮ ಜೀವನದೊಳಗೆ ಎಲ್ಲಿಲ್ಲ ಎಲ್ಲೂ ಸಲ್ಲಿಸ್ತದ ಅದು ಪುಣ್ಯಾತ್ಮಗಳೇ. ಯಾಕಂತ ಕೇಳಿದ್ರೆ ನಾವು ಭಾಳ ಎಚ್ಚರದಿಂದ ಜಾಗೃತಿಯಿಂದ ಎದನ್ನೂ ಕಾರ್ಯ ಮಾಡ್ತೇವೆ, ಕಾರ್ಯ ಭಾಳ ಧ್ಯಾನದಿಂದ, ಭಾಳ ನೆನಪಿನಿಂದ, ಭಾಳ ಮಹತ್ವದಿಂದ, ಭಾಳ ಎಚ್ಚರದಿಂದ ನಾವು ಜೀವನಕ್ಕೆ ಆ ಕಾರ್ಯ ಮಾಡಬೇಕು. ಕಾರ್ಯ ಮಾಡ್ಲಾಕ ಕೊಡ್ಲಾಕಾಗನು ಚಲೋ ಮಾಡ್ಲಾಕನು ಖರೆ ಆಯ್ತು, ಖರಾಬ್ ಆಯ್ತದ. ಖರಾಬ್ ಮಾಡ್ರೆ ಖರಾಬ್, ಇಲ್ಲಿ ಚಲೋ ಮಾಡ್ರೆ ಖರಾಬ್ ಅದ, ಖರಾಬ್ ಮಾಡ್ರೆ ಇಲ್ಲಿ ಮತ್ತು ಜಗದ. ಈ ಲೋಕರು ನಾವು ಹರ್ ಕಾರ್ಯ ಮಾಡ್ತೀವಿ, ಹರ್ ಕಾರ್ಯ ಸಲ್ಯಾಕ ಸಮಸ್ಯೆ ಅಲ್ಲಲ್ಲಗವ, ಭಾಳ ಸಮಸ್ಯೆ ವಿಘ್ನಗಳು ಬರ್ತಿರ್ತಾವ. ಯಾವ ಕಾರ್ಯಕ್ಕೂ ಪರೀಕ್ಷೆ ಇಲ್ಲದೆ ಯಾನೂ ಕಾರ್ಯ ಇಲ್ಲ. ಪರೀಕ್ಷೆ ಹರ ವಸ್ತು ಪರೀಕ್ಷೆ ಅದ, ಪರೀಕ್ಷೆ ಆದಂತೆ ಪಾಸ್ ಅದ. ನಾವು ದುಃಖ ಬಂದಾಗ ಭಾಳ ಅಳಿ ಬೀಳ್ತೇವೆ, ದುಃಖ ಬಂದಾಗ ಭಾಳ ಡಿಸ್ಟರ್ಬ್ ಮಾಡ್ಕೋತೇವೆ, ದುಃಖ ಬಂದಾಗ ಜೀವನದಾಗ ಭಾಳಷ್ಟು ನಾವು ಭಾಳ ಹಾನಿ ಐತೇವೆ, ದುಃಖ ಬಂದಾಗ ಭಾಳ ಒಡೆದೋಯ್ತೇವೆ. ಬಟ್ ಸ್ವಲ್ಪ ನಾವು ಹಿಂಗೆ ತಿಳಿದು ನೋಡಲೇವಿ, ದುಃಖ ಬಂದಾಗ ಸ್ವಲ್ಪ ಎಚ್ಚರಿಂದ ಜಾಗೃತಿಯಿಂದ ನಾವು ಕೂಡಬೇಕು. ಅದು ಭಾಳ ದೊಡ್ಡ ಶ್ರೇಷ್ಠ ಮಾತು. ಇಷ್ಟು ನಮ್ಗೆ ಕಲ್ಸೋದು ಅಂತ ಕೇಳಿದ್ರೆ ಜೀವನದೊಳಗೆ ಆ ಸಂಕಟದಾಗಿದ್ದಂಥ ಜ್ಞಾನ, ಆ ಅನುಭವದ ಮತ್ತೆ ಆ ಸಮಯದಾಗ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಇದು ನಮ್ಮ ದುಃಖ ಬರ್ತದೋ ನಮ್ಮ ಜೀವನಕ್ಕೆ ಎಚ್ಚರಿಕೆ ಮಾಡಕ್ಕೆ ಬರ್ತದ. ಇದು ನಮ್ಮ ದುಃಖ ಬರ್ತದೋ ಜೀವನಕ್ಕೆ ಅರು ಕೊಡ್ಲಕ್ಕೆ ಬರ್ತದ. ಇದು ನಮ್ಮ ಜೀವನಕ್ಕೆ ದುಃಖ ಬರ್ತದೋ ಭಾಳ ಜಾಗ್ರತೆ ಮಾಡಕ್ಕೆ ಬರ್ತದ. ಹಾಗಾದ್ರೆ ಇಂಥ ದುಃಖದಾಗೂ ಜಾಗ್ರತೆ ಆಗಿಲ್ಲ, ನಮ್ಮ ನೆನಪು ಶಕ್ತಿ ಇಕ್ಕೆ ನಾವು ಜೀವನದಾಗ ಕಾರ್ಯ ಮಾಡಲಿಲ್ಲ ಅಂದ್ರೆ ನಮ್ಮ ಜನ್ಮದಾಗ ನಾವು ಹುಟ್ಟೂ ಸಾರ್ಥಕ ಇಲ್ಲ. ಪ್ರಾಣಿಕ್ಕಿಂತಲೂ ಬತ್ತಿರೋದು ಜೀವನಕ್ಕೆ ಮತ್ತೇನಿಲ್ಲ. ಸಾಧು ಸಂತ ಪೀರ್ ಪೈಗಂಬರ್ ಹರಗುರು ಚರಮೂರ್ತಿ ಲೋಕದಾಗ ಯಾರ್ಯಾಕಾಗಲ್ಲ ಅವ್ರಿಗೆ ಇದು ಈ ಲೋಕದಾಗ ಪರೀಕ್ಷೆ ಅದೇ ಅದ, ಇಲ್ಲಂತಿಲ್ಲ. ಹಾಂ, ಎಂಥ ಪರೀಕ್ಷೆಗೂ ಸಂಶಯ ನಾವು ಎಂಥ ಘೋರ ಪರೀಕ್ಷೆ ಬಳಿಕಂದ್ರೆ ಆ ಪರೀಕ್ಷೆದೊಳಗೆ ಧರ್ಮ, ಮಾನವ ಧರ್ಮ ಏನು, ಮಾನವ ಧರ್ಮ ಇಲ್ಲಿ, ಒಳ್ಳೆ ಕರ್ಮ ಇಲ್ಲಿ. ಇವತ್ತಿಲ್ಲ ನಾಳೆ ಜೀವನದೊಳಗೆ ಭಾಳಷ್ಟು ಒಂದು ಈ ದೊರದೊರ ಈ ಲೋಕದೊಳಗೆ ನಿಂಗೆ ಕೊನೆಯಂಥ ವಸ್ತು ಬರ್ತದೆ. ಇವತ್ತು ನಾವೆಲ್ಲ ರಾಜ ಹರಿಶ್ಚಂದ್ರ ಆಗಲಿ, ಮಹಾಭಾರತದೊಳಗೆ ಕರ್ಣ ಆಗಲಿ, ಇವತ್ತು ಆದಿತ್ಯ ಉಜ್ಜೈನೊಳಗೆ ರಾಜ ವಿಕ್ರಮಾದಿತ್ಯ ಆಗಲಿ, ಇಂಥವು ಬಹಳಷ್ಟು ದೊಡ್ಡ ದೊಡ್ಡ ಮಂದಿ ಅವ. ಇವತ್ತು ಅವ್ರು ನೆನೆಸ್ತೇವಂದ್ರೆ ಶಿವಾಜಿ ಮಹಾರಾಜ ಆಗಲಿ, ಇವು ರಾಜ್ಯ ಮಾಡಿ ಸಂಸಾರ ಮಾಡಿ ಜೀವನ ಇವತ್ತು ನೆನಪಿಗೆ ಪರಪ್ಲೆ ಕಾರ್ಯ ಮಾಡ್ಯಾವ. ಇವತ್ತು ನೆನಪದ ನಮ್ಗೆ ನೆನಪು ಇರ್ತದ. ಜೀವನದೊಳಗೆ ನಾವು ಅಂಥ ಕಾರ್ಯ ಭಾಳಷ್ಟು ಮಂದಿಗೆ ಬರಲ್ಲ, ಯಾವನಿಗೆ ಬಂದರೂ ಲೋಕದಾಗ ಉಳ್ದನ. ಇವೆಲ್ಲ ಬೇರೆ, ಇವ್ರ ಭಾರಿ ಬೇರೆ. ಗೌತಮ ಬುದ್ಧ, ಮಹಾವೀರ, ಕೃಷ್ಣ, ಯೇಸು ಕ್ರಿಸ್ತ ಇವೆಲ್ಲ ಇವ್ರದ್ದು ಬೇರೆ ಅಧ್ಯಾತ್ಮದ. ಆದ್ರೆ ಸಂಸಾರ ಇದ್ದಂಥ ವ್ಯಕ್ತಿಯೊಳಗೆ ಈ ಕಾರ್ಯ ಮಾಡ್ಯವಲ್ಲ, ಅವರಿಗೆ ಈ ಜಗತ್ತು ಯಾವಾಗಲೂ ಸಲಾಮದ, ಈ ಜಗತ್ತು ಅವ್ರಿಗೆ ಯಾವಾಗಲೂ ಆಭಾರಿ ಅದ. ನೋಡಿ, ಯಾವಾಗಲೂ ಗುಣಗಾರಿ ಅದ. ಪುಣ್ಯಾತ್ಮಗಳೇ, ಇಂಥ ಸಮಯ ಪರೀಕ್ಷೆ ಬಂದ ಜೀವನದೊಳಗೆ ನಾವು ಡಿಸ್ಟರ್ಬ್ ಮಾಡ್ಕೋಬಾರ್ದು. ನಾ ಎಲ್ಲೋ ಹಿರಿಗಳ ಬಳಿ ಮಾತು ಕೇಳಿದ್ದೆ, ಪ್ರಾಚೀನ ಕಾಲದಾಗ ಭಾಳ ತಪ್ಲಿಕ್ ಬಂತಂದ್ರೆ ಆ ತಪ್ಲಿಕ್ ಬಂದಾಗ ರಾಜ ಅವ್ರ ಫ್ಯಾಮ್ಲಿಗೆ ಸಾಥ್ ರಾಜ ಏನು ಮಾಡ್ತಂತ, ಗಡದಾಗ ವಾಸ ಮಾಡ್ತಂತ. ಚಂದ ಸಮಯ ಯಾವಾಗ ಬರ್ತದೋ ತಿರುಗಿ ಮತ್ತೆ ಮನೆಗೆ ಬಂದು ರಾಜ ಮಾಡ್ತಂತ. ಹಂಗೆ ನಮ್ಮ ಜೀವನ ಸಮಯದೊಳಗೆ ಸಮಸ್ಯೆ ಬರ್ತಾವ ಅಂತಾವ. ಆ ಸಮಸ್ಯೆಗ ನಿಭಾಯಿಸಿದ ವ್ಯಕ್ತಿನೇ ಮಹಾಂತ. ಇವೆಲ್ಲ ಸಮಸ್ಯೆ ನಿಭಾಯಿಸುವಂತಂತು ಮೌನ. ಎಂಥದನ್ನು ಬರಲಿ, ಎಂಥ ಸಮಸ್ಯೆ ಬರಲಿ, ಮೌನ ಒಂದು ಇಂಥದೊಂದು ತಾಕತ್ತು ಅಂದಕ್ಕಿದ್ರೆ ಅದು ಒಂದು ಯಾವ ಶಕ್ತಿ ಇಲ್ಲ. ಮೌನ ಜೀವನ ಭಾಳ ಪವರ್ಫುಲ್. ಅದಕ್ಕೆ ಸಂಸಾರ ವ್ಯಕ್ತಿಗಾಗಲಿ ಅಥವಾ ಸನ್ಯಾಸಿಗಾಗಲಿ ಮೌನ ಇದ್ರೆ ಅವನಿಗೆ ಸಕ್ಸಸ್. ಮೌನ ಯಾವ ವ್ಯಕ್ತಿ ಮೌನ ಇರ್ತಾನೋ ಆ ವ್ಯಕ್ತಿ ಸಕ್ಸಸ್, ಆತ್ಮ ಸಕ್ಸಸ್ ಮಾಡ್ಕೊಳ್ಳೋಕೆ ಸಾಧ್ಯ ಅದ.
ವ್ಯಕ್ತಿ ಅಗರ್ ಮೌನ ಇಲ್ಲ ಅಂದ್ರೆ ಜೀವನದಾಗ ಏನು ಮಾಡ್ಸಕ್ಕಿಲ್ಲ. ನಾವೆಲ್ಲ ಮಂದಿ ಒಳ್ಳು ಒಳ್ತೇವೆ, ನಾಯಿ ಒಳ್ಳೆ cow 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 ಅಳ್ತೇವೆ. ಇವು ಅತ್ ಬಿಲ್ಲ ಇತ್ತು ಬಿಲ್ಲ, ಇವು ಎತ್ ಬಿಲ್ಲ ಕೇಳಿ. ಮೌನ ಜೀವನದೊಳಗೆ ಇಷ್ಟ ಹೋಯ್ತು ಅಂತ ಕೇಳಿದ್ರೆ ಲೆಕ್ಕ ಇಲ್ಲ, ಆ ಇಷ್ಟ ಹೋಯ್ತು ಮನುಷ್ಯ. ಸಂಸಾರ ವ್ಯಕ್ತಿಗೆ ಮೌನ ಬೇಕು, ಅಧ್ಯಾತ್ಮ ಮೌನ ಬೇಕು, ಮುಕ್ತಿಗಾಗಿ ಮೌನ ಬೇಕು. ಆ ಗಾನ ಬಿದಲ್ಲ, ಮೂಕನಾಗಬೇಕಾ, ಜಗದ ಜೋಕಿ ಆಗಿರ್ಬೇಕಾ, ತಾಕ ಬುದ್ಧಿ ಸಾಕ, ಲೋಕದ ಗಡಬಡ ಯಾಕ. ಜೀವನದೊಳಗೆ ಮೂಕ ಇಂಥ ಭಗವಂತಂದು ವರ ಕಳಿಸಿ ಕೊಟ್ಟು ಕಳಿಸಿನ ಅಂತ ಕೇಳಿದ್ರೆ ಅದು ಮುಚ್ಚ ಅಸ್ತ್ರದ, ಅದು ಜೀವನದಾಗ ಭಾಳ ಕೆಲಸ ಕೊಡ್ತದೆ. ಕಣ್ಣಿಗೆ ಕಾಣೋದು ಬೇಕಂದ್ರೆ ಭಾಳಷ್ಟು ಮಾತು ಮಾಡ್ತದೆ, ಅಪರೂಪ ಮಾಡ್ತದೆ. ಒಂದು ಅಥವಾ ಇನ್ನೊಂದು ನಾವು ಮಾತು ಬರ್ತದೆ, ಯಾಕೆ ಅನ್ಬಿಡ್ತದೆ ಹೇಳ್ತದೆ. ನಾ ಪೈಲೆ ಧರ್ಮಕ್ಕಾಗಿ ಮಾತಾಡ್ತಿದ್ದೆ ಎಲ್ಲ ಸರಿ, ಅವ್ರು ಹಿಂಗ, ಇವ್ರು ಹಿಂಗ, ಈ ಮಹಾರಾಜ್ ಹಂಗ, ಆ ಮಹಾರಾಜ್ ಅಂತ ಬಳಿಕಂದ್ರೆ ನಂಗೆ ಈಗ ಅರಿವು ಬಂದು ನಂಗೆ. ನಾವು ಅಂದ್ರೆ ಏನು ಫರಕ್ ಬೀಳತ್ತದ, ನಾವು ಆಡ್ರೆ ಏನು ಫರಕ್ ಬೀಳತ್ತದ? ಮಾಡೋ ಮಾಡೋ ಮಾಡ ತಿಂಬೋ ತಿಂದ ನಾವು ಖಾಲಿ ಅದು ಇಲ್ಲೇ ಉಳಿತೇವೆ. ಮತ್ತು ಮರೆಯಲ್ರಿ ನಾವು ಖಾಲಿ ನಾವು ಬಂದು ಜೀವನಕ್ಕೆ ಇಲ್ಲಿ ಈ ಮಾತು ಇಲ್ಲೊಳಗೆ ಇಕ್ಕದ್ಲೆ ಸುಮ್ಮನೆ ಇಕ್ಕದ ಮಾತು. ಅಂಥ ಪ್ರಸಂಗ ಇಲ್ಲ ಲೋಕದೊಳಗೆ, ಅಂಥ ಸಮಸ್ಯೆ ಇಲ್ಲ. ಬಾಲ್ಯಾವಸ್ಥದಾಗ ಕೂಸುಗಳು ಹೆಂಗೆ ಇರ್ತಾವ ನೋಡ್ರಿ, ಅಜ್ಞಾನದೊಳಗೆ ಹೆಂಗೆ ಇರ್ತಾವ, ಹಂಗೆ ಈ ಜಗತ್ತು ಹಂಗದ ಸದ್ಯಕ್ಕೆ. ಸಂಕಟ ಹಸುವನ್ನ ಉಂಡು ಮತ್ತು ಹೆಂಗೆ ಸಣ್ಣ ಮಕ್ಕಳು ಆಡ್ತಾವ ಹಂಗೆ ಆಡ್ತದೆ. ಇದು ಯಾರಿಗೇನು ಹೇಳ್ತೀರಿ? ಕಬೀರದಾಸ್ ಹೇಳ್ಯಾರಲ್ಲ, 100 ಮಂದಿಗೆ ಹೇಳಕ್ಕೆ ಹೋಗ್ಬೇಡ್ರಿ, ತಂತ ಹೇಳ್ಕೊಡ್ರಿ, ತಂತ ಸುಮ್ಮನೆ ಕೊಡ್ರಿ. ಮಂದಿ ಶಾಣೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ತಾ ಶಾಣೆ ಆಗ. ಇವು ಮಾತು ನೆನಪು ಬರ್ತವ. ಎಲ್ಲ ಕಡೆ ಸುಖ ಮೌನ ಭಾಳ ಸುಖ. ಎಷ್ಟು ಮೌನ ವಾಸ ಮಾಡ್ತೇವೆ ನಾವು ಜೀವನದೊಳಗೆ ಅಷ್ಟು ಶ್ರೇಷ್ಠ ಐತೇವೆ. ಮೌನ ಜೀವನದೊಳಗೆ ನಾವು ಪಾಲನೆ ಮಾಡಲಿಲ್ಲ ಅಂದ್ರೆ ಜೀವನದೊಳಗೆ ನಾವು ಏನು ಪ್ರಾಪ್ತಿ ಮಾಡಲ್ಲ. ಈಗ ನೋಡ್ತೇವೆ ಎಲ್ಲ ಮಾರ್ಕೆಟ್ ಜಗಳ ಆಡ್ತಾನೆ, ಚೀರಿ ಚೀರ್ತಾನೆ, ಆ ಚೀರು ಈ ಚೀರು, ಏನು ಮಾತಿನ ಮಾತಿಲ್ಲ ಅದು. ಏಕಾಂತದೊಳಗೆ ಎಷ್ಟು ಜಗಳ ಆಡ್ತಾವೆ, ಜಗಳ ಟೈಮ್ನಾಗ ಆ ಮನುಷ್ಯ ಎಷ್ಟು ಶಾಂತ ಇರ್ತಾನಲ್ಲ, ಅವನಟ್ಟು ಶಕ್ತಿವಾನ್ ಇಲ್ಲ ಅನ್ನೋದು ಮಹಾತ್ಯ ಇಲ್ಲ. ಬರೀ ಚೀರದೆ ಚೀರ ಒಳ್ಳದೇ ಮಾತಲ್ಲ, ಎಷ್ಟು ಮೌನನೋ ಅವ ಅಷ್ಟು ಮಾಡ್ತಾನೆ. ಮೌನ ನಮ್ಮ ಜೀವನಕ್ಕೆ ಬೇಕು ಭಾಳ ಸಮರ್ಥ.
ಪುಣ್ಯಾತ್ಮರೇ, ಜನ್ಮ ಅದ್ಭುತದ, ಅನಂತದ, ಸಿಕ್ಕ್ಯದ ಇದಕ್ಕೆ ಉಪಯೋಗ ಮಾಡೋಣ. ಏಟ್ ನಾವು ತಿಳ್ಕೊತೀವೋ ಅಟ್ ಉಳಿತದ, ಏಟ್ ನಾವು ತಿಳ್ಕೊಂಬಲ್ಯೋ ಅಟ್ ಉಳಿಯಲ್ಲ. ತಿಳ್ಕೊಂಬೋದು ಬರೀ ಸಂಸಾರದಾಗಿಲ್ಲ, ಹರ್ ವಸ್ತು ತಿಳ್ಕೊಂಬ ವಸ್ತು ಇದಾಗ್ಯದ. ಜಾಣೆಯಾಗಿ, ಗರೀಬಾಗಿ ಕಲ್ರಿ, ಕೇಳ್ರಿ. ಭಾಳಷ್ಟು ಜಗದಾಗ ಹತ್ತಕ್ಕೆ ನೀ ತುಲ್ ಗರೀಬ್ ಆಗ್ಲಕ್ಕ ಹೋಗ್ಬೇಡ, ನೀ ಚೊಲ್ ಗರೀಬ್ ಆಗ್ಲಕ್ಕ ಹೋಗ್ಬೇಡ, ನಿಮ್ಮ ಮಂದಿ ಹೊಡಿತಾವ, ಫಾಯ್ದೆ ಹೊಡಿಸ್ಕೊತಾವ. ಏನು ಫಾಯ್ದೆ ಹೊಡಿಸ್ಕೊತಾವ? ಯಾರಿಗೆ ಬರೀ ಯಾರಿಗೆ ಹೊಡ್ಯಾರ? ನಾವು ಸಿಕ್ಕರೆ ಹೊಡಿತಾವಲ್ಲ, ನಾವು ಸಿಕ್ಕರೆ ಸಿಗ ಅಂತವಲ್ಲ, ಸಿಗಲ್ದಿ ನಾವು ಏನಾಗ ಅಂತೀವಿ. ತುಳು ಮಾರ್ಕೆಟ್ದಾಗ ಒಂದು ಥೋಡ ಬೋದು ಹಿಂಗದಾವ, ಭಾಳ ವಿಚಿತ್ರ ಬೋದವ. ಓಕೆ, ಜಾದ ಭೀ ನಾವು ಹಂಗೆ ಇರ್ಬಾರ್ದು ಬೇಕಂದ್ರೆ ಸ್ವಲ್ಪ ನಮ್ಮ ಸೆಕ್ಯೂರಿಟಿಗೆ ನಮ್ಮ ಕವಚ, ನಮ್ಮದು ನಮ್ಮ ಕವಚ ಅಂದ್ರೆ ಮೌನ. ಮೌನ ಅರ್ಥಾತ್ ಅಂಥ ಸಮಸ್ಯೆ ಬಂತಂದ್ರೆ ಅಲ್ಲಿ ಮಾತಾಡು, ಇಲ್ಲ ಅಂತಿಲ್ಲ, ಅದ್ರ ಪುಕ್ಸಟ್ಟೆ ಒಳಗೆ ಬೇಕಾಗಿಲ್ಲ. ಧರ್ಮದ ಮಾತಿತ್ತು, ಕರ್ಮದ ಮಾತಿತ್ತು, ಅಲ್ಲೊಂದು ಪ್ರಾಣ ಹೋಗ್ಲತ್ತದ. ಆ ಜಾಗದಾಗ ನಮ್ಗೆ ಕರ್ಸ್ಯವ ಮಾತಾಡ್ಲಾಕ, ಧರ್ಮ ಮಾತದ, ಆ ಜಾಗದಾಗ ಮಾತಾಡ, ಅದು ಮಾತು ಬೇರೆ. ಪುಕ್ಷಟಿ ಒಳ್ಳೆ ಒಳ್ಳೆ ಬಾಯಿ ಖಾಲಿ ಮಾಡಿ ಪೇಟ್ ತರಿಸ್ಕೋಬೇಡ. ಜೀವನ ಅದ್ಭುತದ, ಅನಂತದ. ಇದಕ್ಕೆ ತಿಳ್ಕೊಂಡು ಜೀವನ ಜಾಗ್ರತೆಯಾಗಿ ಹೋಗೋಣ. ಮೌನ ಸರ್ವಶ್ರೇಷ್ಠದ. ಮೌನಕ್ಕಿಂತ ಜಗದಾಗ ಮತ್ತು ಈ ಮಾನವನಿಗೆ ಕಾಯ ಅಂತ ವಸ್ತು ಮೌನ, ಅದು ಬಿಟ್ಟು ಕೈ ಇಲ್ಲ. ಪುಣ್ಯಾತ್ಮಗಳೇ, ಪರಮಾತ್ಮ ನಮಗೆ ಯಾವಾಗ ಕೈ ಅವನ, ಪರಮಾತ್ಮ ಯಾವನ ಕೈಲತನ, ಅವನಿಗೆ ಸ್ವಲ್ಪ ಒಂದು ಜಾಗದಾಗ ಕುಂತು ರೋಸ್ಟ್ ಅವನಿಗೆ ಧ್ಯಾನ ಮಾಡಿ, ಅವನಿಗೆ ಕೇಳಿ, ಹೇ ಪರಮಾತ್ಮ, ಯಪ್ಪ ದಾತ, ಏನು ಕೇಳೋದು ಹೇಳ್ರಿ, ಅಳದ ನೋಡಿ ಕೇಳಿ ಹೇಳೋದು ಕೇಳ್ರಿ. ಜಗದಾಗ ಯಾರು ಹೇಳೋದು ಯಾರಿಲ್ಲ, ಆದ್ರೆ ಪರಮಾತ್ಮ ಅದಾನ. ನಾವು ಅವನಿಗೆ ಬಿಟ್ಟು ಜಗದಾಗ ಯಾವನಿಗೆ ಕೇಳೋದು ಬೇಕಾಗಿಲ್ಲ. ಭಾಳ ಸಮರ್ಥನ, ಸಮರ್ಥವಾದ ತೀಜಿಗೆ ನಾವು ಸಮರ್ಥ.